ದೊಡ್ಡ ವ್ಯಕ್ತಿಗಳು ಕರ್ಕೊಂಡು ನಾವು ಆ ಶಾರ್ಟ್ ಫಿಲ್ಮ್ ಮಾಡೀವಿ. ಫೋನಲ್ಲಿ ಆರಾಮಾಗಿ ಡಬ್ಬಿಂಗು, ವಾಯ್ಸ್ ಕ್ಲಾರಿಟಿ ಯಾವ ಥರ ಕೊಡಬೇಕು. ಅಮ್ಮ ನನಗೆ ಬರ್ತಡೇ ದಿನ ಗಿಫ್ಟ್ ಕೊಡಿಸಿದ್ದೆ ಅದು. The best mic. ಈ ಮೈಕಲ್ಲಿ ಒಂದು ಶಾರ್ಟ್ ಫಿಲ್ಮ್ ಮಾಡೀನಿ, ಅಷ್ಟು ಚೆನ್ನಾಗಿ ಬರುತ್ತಾ. Hi legends, welcome to my channel. Okay, ಇವಾಗ ನಂದು ಒಂದು ಒಂದು ರೀಲ್ ಮಾಡ್ಬೇಕಾಯ್ತು. ಆ ರೀಲು ಇದೇ ರೂಮಲ್ಲಿ ಶೂಟ್ ಆಗ್ಬೇಕೀಗ. ಪ್ರೆಸೆಂಟ್ ಇವಾಗ ಲೈಟಿಂಗ್ ಎಲ್ಲ ಸೆಟಪ್ ಮಾಡೀನಿ. ನೋಡೋಕ್ಕೀಗ ಲೈಟ್ ಎಲ್ಲ ಟೆಸ್ಟ್ ಮಾಡೋಕ್ಕೀಗ ಸುಮಾರು ಒಂದು ಒಂದು ವರ್ಷ ಆಯಿತು. ಅದು ಒಂದು ಕವರೆಲ್ಲ ಹಾಕಿಟ್ಬಿಟ್ಟಿದ್ದೆ ಫುಲ್ ಪ್ಯಾಕಪ್ ಮಾಡಿ, ಯಾಕಂದ್ರೆ ಅಷ್ಟು ಆ ಟೈಮಲ್ಲಿ ಅಷ್ಟು ಲೈಟ್ ಅದು ಫೋಕಸ್ ಹಾಕಿದ್ದಿಲ್ಲ. ಇವಾಗ ಗೊತ್ತಿಲ್ಲ ಹೆಂಗಾಗುತ್ತಂತ, ಇವಾಗೆಲ್ಲ ತೆಗ್ದೀನಿ. ನೋಡೋಕ್ಕೀಗ ಟೆಸ್ಟ್ ಮಾಡ್ತೀನಿ. ಇವಾಗ ನಾನು ಮಾತಾಡ್ತಾ ಇದ್ದೀನಲ್ಲ, ಇದು normal voice. The best mic. ಈ ಮೈಕಲ್ಲಿ ಒಂದು ಶಾರ್ಟ್ ಫಿಲಿಮ್ ಮಾಡೀನಿ, ಆದಷ್ಟು ಬೇಗ ಅಕ್ಟೋಬರ್ ತಿಂಗಳಲ್ಲಿ ಬರುತ್ತೆ. ಓಕೆನಾ? ಓಪನ್ ಮಾಡಿಕೊಂಡು ಮಾತಾಡ್ತೀನಿ. ಸೌಂಡ್ ಕೇಳಿಸ್ತಾ ಇದ್ದೆ ಗೊತ್ತಾಗ್ತಿಲ್ಲ ನನಗೆ, ಇಲ್ಲೇ ಇದ್ದೀನಿ. ಓಕೆ, ಇವಾಗ ವಾಯ್ಸ್ ಕೇಳ್ತಾ ಇದ್ದೀರಲ್ಲ, ಆ ಇದೇ ಮೈಕಿಂದ. ಮೈಕ್ ಇಲ್ಲಿದೆ, ಲೈಟ್ ಹಾಕ್ತೀನಿ, ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಈಗ. ಸೊ ಸೆಟಪ್ ಆಯ್ತು ಈಗ. ಪ್ರೆಸೆಂಟ್ ಈಗ ವೀಡಿಯೋ ಮಾಡೋಕ್ಕೀಗ ವೀಡಿಯೋ ಮಾಡೋಕ್ಕಿಂತ ಮುಂಚೆ ಲೈಟಿಂಗ್ಸ್ ಲೈಟಿಂಗ್ಸ್ ಕೆಳಗಡೆ ಇಟ್ಟಿನಿ. ಟೋಟಲ್ ನನ್ನ ಕಡೆ ಲೈಟ್ಸ್ ನಾಲ್ಕು ಇದಾವ. ಅದು ಆರ್ ಜಿ ಬಿ ಲೈಟ್ ಸುಮಾರು ಒಂದು ಒಂದು ವರ್ಷದಿಂದ ಬ್ಯಾಕು ಅವಾಗ ಆರ್ಡರ್ ಮಾಡಿದ್ದೆ. ಒನ್, ಎರಡು, ಮೂರು, ನಾಲ್ಕು, ಟೋಟಲ್ ನಾಲ್ಕು ಸೇಮ್ ಲೈಟ್ ಇವೆಲ್ಲ. ಇವಾಗ ಒಂದೊಂದು ಟೆಸ್ಟ್ ಮಾಡೋಕ್ಕೂ ಯಾವ್ಯಾವ ಬರ್ತಾವ ಯಾವ್ದಾವ್ದಿಲ್ಲ ಅಂತ. ಆಮೇಲೆ ಒಂದೇ ಒಂದು ರಿಮೋಟ್ ಐತಿ ಈಗ, ಅದು ಕಷ್ಟಪಟ್ಟು ಹುಡುಕಿ ಕೊನೆ ಸಿಕ್ತು. ಈಗ ಚೆಕಪ್ ಮಾಡಬೇಕು, ಯಾವ ಲೈಟು ಆನ್ ಆಗುತ್ತಾ ಅಥವಾ ಆನ್ ಆಗಲ್ಲ ನೋಡ್ಕೊತೀನಿ. ಓಕೆ, ಇವಾಗ ಒಂದೊಂದು ಲೈಟ್, ಇದು ಸ್ವಿಚ್ ಬಾಕ್ಸ್, ಇದು ಆಲ್ಮೋಸ್ಟ್ ಎಲ್ಲ ಸಿನಿಮಾಗೋಸ್ಕರ ತೊಗೊಂಡಿದ್ದಿಲ್ಲ, ಒಂದೊಂದು ಚೆಕ್ ಮಾಡ್ಕೊತೀನಿ. ಓಕೆ ಓಕೆ ಸ್ವಿಚ್ ಆಗಿಬಿಟ್ಟು ರಿಮೋಟ್ ಐತಿ, ಆನ್ ಆಗಲಿ ಅಪ್ಪ. ಹ್ಞೂ, ಈ ಥರ ಗ್ರೀನು, ಫಸ್ಟೇ ಗ್ರೀನ್ ಬಂತು. ಫಸ್ಟ್ ಆನ್ ಆಫ್ ಆಗುತ್ತಾ ನೋಡ್ತೀನಿ. ಆಫ್, ಆನ್. ಆಮೇಲೆ ಕಲರ್ ಕೂಡ ಚೇಂಜ್ ಮಾಡ್ಕೋಬೋದು ನಾವು. Off, off, on. Okay, ಇದು ಆಗುತ್ತಾ? ನೆಕ್ಸ್ಟು ಹಂಗೆ ನೋಡ್ತಾ ಇರಕ್ಕೆ ಈಗ ಬೇರೆ ಬೇರೆ. ಫಸ್ಟ್ ಇದು ಗ್ರೀನ್ ಬಂತ, ಆಫ್ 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 ಆಗಲಿ, off off, I on, off, on. Okay, ಇದು ಕೂಡ ಬರುತ್ತಾ? ಇದು ಒಂದು ನೋಡಕ್ಕೀಗ ಹಿಂಗೆ ಇಟ್ಬಿಡ್ತೀನಿ, ಯಾಕೆ ಬೇಕು. ಒನ್, ಫಸ್ಟ್ ಗ್ರೀನ್ ಬರತ್ತಲ್ಲ ಮರೆ. ಗ್ರೀನ್ ಅಂದರೆ ಏನೋ ಒಳ್ಳೇದಾಗುತ್ತಾನ? ಹಾಂ, ಆಫ್ ಆಗಲಿ. ಹ್ಞೂ, ಮೇ ಬಿ ಇದಿಲ್ಲ. ನೆಕ್ಸ್ಟ್ ಯಾವುದು ಆನ್ ಮಾಡಬೇಕು, ಹುಷಾರು. ಆಫ್ ಆಗಲಿ, ಆಫ್. ನೀ ನಮ್ಮನ್ನು ಆನ್. ಟೋಟಲ್ ಮೂರು ಆನ್ ಆಗ್ತವ, ಒಂದು ಆನ್ ಆಗವಲ್ದು. ಆ್ಯಂಡ್ ಇವಾಗ ಇದು ನನ್ನ ರಿಂಗ್ ಲೈಟು. ರಿಂಗ್ ಲೈಟ್ ಇದು ಸುಮಾರು ತೊಗೊಂಡಿದ್ದು ಟಿಕ್ಟಾಕ್ ಟೈಮಲ್ಲಿ ತೊಗೊಂಡಿದ್ದೆ. ಅಮ್ಮ ನನಗೆ ಬರ್ತಡೇ ದಿನ ಗಿಫ್ಟ್ ಕೊಡಿಸಿದ್ದೆ ಇದು. ಆಮೇಲೆ ರಿಂಗ್ ಲೈಟ್ ತೊಗೊಂಡ್ರೆ ಬಿಗ್ ಸೈಜ್ ತೊಗೊಳ್ಳಿ, ಯಾಕಂದ್ರೆ ಲೈಟು ಎಲ್ಲ ಕಡೆ ಕವರ್ ಆಗುತ್ತಾ. ಆಲ್ಮೋಸ್ಟ್ ಕೆಲವೊಬ್ರು ಇನ್ಫ್ಲುಯೆನ್ಸರು ನಾನು ನೋಡಿದ್ದೀನಿ ಕೆಲವೊಂದು ರೀಲ್ಸಲ್ಲಿ ಆ ಸಣ್ಣದು ರಿಂಗ್ ಲೈಟ್ ತೊಗೊತಾರೆ, ಬಟ್ ಅದು ಅಷ್ಟು ಕ್ವಾಲಿಟಿ ಕೊಡಲ್ಲ ನಿಮ್ಮ ಫೋನಾಗ. ಇದು ತೊಗೊಂಡ್ರೆ ಅಷ್ಟು ಕವರ್ ಆಗುತ್ತೆ, ನಿಮ್ಮ ಫೇಸ್ ಕ್ವಾಲಿಟಿ ತುಂಬ ಗ್ಲೋ ಕಾಣುತ್ತಾ. ಬೇಕಾದರೆ ಮುಂದೆ ಹೋಗ್ತೀನಿ, ಎಷ್ಟು ಗ್ಲೋ ಕಾಣುತ್ತೆ ನೋಡ್ರಿ. ಸ್ವಲ್ಪ ಹಿಂದೆ ಹೋಗ್ತೀನಿ, ಮಿಡ್, ಇವಾಗ ಸಾಫ್ಟ್ ಮಸ್ತಾಗಿ ಕಾಣುತ್ತಾ. ತೊಗೊಂಡ್ರೆ ರಿಂಗ್ ಲೈಟು ಈ ಥರ ರಿಂಗ್ ಲೈಟ್ ನೀವು ತೊಗೊಳ್ಳಿ, ಓಕೆನಾ? ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ಕೊಟ್ಟಿರ್ತೀನಿ, ಲೈಟ್ಸ್ ಕೂಡ ಕೊಟ್ಟಿರ್ತೀನಿ. ಆ್ಯಂಡ್ ಸ್ಟ್ಯಾಂಡು, ಆಮೇಲೆ ಟ್ರೈಪೋಡು, ರಿಂಗ್ ಲೈಟು ನೀವು ಆರಾಮಾಗಿ ಬೈ ಮಾಡ್ಕೋಬೋದು ಅಮೆಜಾನ್ನಲ್ಲಿ. ಆ್ಯಂಡ್ ಇದು ನಂದು ಶಾರ್ಟ್ ಫಿಲ್ಮ್ಸಲ್ಲಿ ನಾನು ಏನೇನು ಮಾಡ್ತೀನಲ್ಲ, ಹಾಂ ಓಕೆ, ಇದು ಮಲ್ಕಣ ಇರಲಿ. ಇದೆಲ್ಲ ನಂದು ಸ್ಕ್ರಿಪ್ಟ್. ಇದ್ರಾಗ ಆಲ್ಮೋಸ್ಟು ಶಾರ್ಟ್ ಫಿಲ್ಮ್ಸ್ ಬರ್ದೀನಿ. ಆಲ್ಮೋಸ್ಟು ಜಾಸ್ತಿ ಅಂದ್ರೆ ಬರೀ ಶಾರ್ಟ್ ಫಿಲ್ಮ್ಸ್ ಸ್ಕ್ರಿಪ್ಟ್ ಅದಾವ. ಒಂದು ಶಾರ್ಟ್ ಫಿಲ್ಮ್ ಸ್ಕ್ರಿಪ್ಟ್ ಮುಗ್ದೈತಿ, ಇನ್ನು ಒಂದು ಎರಡು ಅದಾವ, ಅದು ಈ ತಿಂಗಳೆಲ್ಲ ಮುಗ್ದೋಗುತ್ತಾ. ಈ ಥರ ಇರ್ತಾವ ನಮ್ಮದು ಸ್ಕ್ರಿಪ್ಟು. ಅಂದರೆ ಅವರ ಸ್ಟೈಲಲ್ಲಿ ಆ ಶಾರ್ಟ್ ಫಿಲ್ಮ್ ಸ್ಕ್ರಿಪ್ಟ್ ಬರೀತಾರೆ, ನಂದು ಇದು ಬೇರೆ ಯೂನಿಕ್ ಸ್ಟೈಲು. ಸೊ ಆ ಥರ ಬರೆದ್ರೆ ನನಗೊಂಥರ ಸ್ಕ್ರೀನ್ ಪ್ಲೇ ಮಾಡೋಕ್ಕೆ, ಬೇಗ ಡೈಲಾಗ್ಸ್ ಬರೋಕ್ಕೆ, ಆಮೇಲೆ ಯಾವ ಥರ ಕ್ಯಾಮ್ರಾ ಮುಂದೆ ಹೋಗ್ಬೇಕು, ಹಿಂಗೆ ಬರಬೇಕು. ಸೊ ನಾನು ನನ್ನ ಸ್ಟೈಲಲ್ಲಿ ನಾನು ಬರೆದಿರ್ತೀನಿ. ಮೂವಿ ಸ್ಕ್ರಿಪ್ಟು ಬೇರೆ ಬೇರೆ ಥರ ಕೆಲವರು ಬರಿತಿರ್ತಾರೆ ಡೈರೆಕ್ಟರ್ಸು. ಸೊ ನಾನು ಈ ಥರ ಬರಿತೀನಿ. ಟೋಟಲ್ ಹದಿನೈದರಿಂದ ಹದಿನಾರು ಹದಿನಾರು ಪೇಜ್ ಬರ್ದೀನಿ. ಇದು ನೆಕ್ಸ್ಟ್ ಲೆವೆಲ್ ಶಾರ್ಟ್ ಫಿಲ್ಮ್. ಆದಷ್ಟು ಬೇಗ ಶೂಟ್ ಮಾಡ್ತೀವಿ ಮುಹೂರ್ತ ಇಟ್ಕೊಂಡು. ಆಮೇಲೆ ನೆಕ್ಸ್ಟ್ ಅಕ್ಟೋಬರಲ್ಲಿ ಒಂದು ಹೊಸ ಶಾರ್ಟ್ ಫಿಲ್ಮ್ ಬರುತ್ತಾ. ದೊಡ್ಡ ವ್ಯಕ್ತಿಗಳು ಕರ್ಕೊಂಡು ನಾವು ಆ ಶಾರ್ಟ್ ಫಿಲ್ಮ್ ಮಾಡೀವಿ, ಗೊತ್ತಾಗುತ್ತೆ ನಿಮ್ಗೆ ಯಾರಂತ. ಆದಷ್ಟು ಬೇಗ ನಾವು ಅಪ್ಡೇಟ್ ಕೊಡ್ತಾ ಇರ್ತೀನಿ ಇನ್ಸ್ಟಾಗ್ರಾಮಲ್ಲಿ, ಸ್ಟೇ ಟ್ಯೂನ್. ಇವಾಗ ರೀಲ್ಸ್ ಮಾಡ್ಬೇಕೀಗ. ರೀಲ್ಸ್ ಒಂದು ಡೈಲಾಗ್ ಏನಪ್ಪ ಅಂದ್ರೆ, ಆ ಡೈಲಾಗು ಒಂದು ಭಾಳ ಎಮೋಷ್ನಲ್ ಡೈಲಾಗ್ ಐತಿ, ಹೇಳ್ತೀನಿ ಮುಂದೆ. ಓಕೆ, ಇವಾಗ ಲೈಟ್ ಸೆಟಪ್ ಮಾಡ್ಕೊತೀನಿ. ಲೈಟ್ ಎಲ್ಲಿಟ್ರ ನನ್ನ ಫೇಸಿಗೆ ಸ್ವಲ್ಪ ಲೈಟಿಂಗ್ಸ್ ಸಿನಿಮ್ಯಾಟಿಕ್ ಆಗಿ ಯಾವ ಥರ ಬರ್ಬೋದು ಅಂತ ಇವಾಗ ಸೆಟಪ್ ಮಾಡ್ತೀನಿ. ನಾನು ಯಾವ ಥರ ಸೆಟಪ್ ಮಾಡ್ತೀನಿ ಅನ್ನೋದು ನೀವು ನೋಡ್ರಿ. ಇವಾಗ ಲೈಟ್ ಸೆಟಪ್ ಮಾಡ್ಕೊತೀನಿ. ನಾನು ಇವಾಗ ಇಲ್ಲಿ ಕೂತ್ಕೋತೀನಿ ಈ ಜಾಗದಲ್ಲಿ. ಸೊ ಕ್ಯಾಮ್ರಾ ಈಗ ಇಲ್ಲಿರುತ್ತಲ್ಲ, ಅಲ್ಲಿರುತ್ತೆ ಕ್ಯಾಮ್ರಾ. ನಾನು ಇಲ್ಲಿ ಕೂತ್ಕೊತೀನಿ. ಸೊ ಇಲ್ಲಿ ಕುಂತಾಗ ಲೈಟು ಮೇಲಿಂದ ಬರಬೇಕು, ಅಪ್ಪು. ಸೊ ಇಲ್ಲಿಂದ ಬಂದರೆ ಚೆನ್ನಾಗಿರುತ್ತೆ. ಇದು ಎಲ್ಲಾದರೂ ಸಿಗಿಸ್ಬೇಕೀಗ ನನ್ನ ಡ್ರೆಸ್. ಇವು ನಾರ್ಮಲ್ ಡ್ರೆಸ್, ಇವು casual dress. Light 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 ಹಾಂ ಇಷ್ಟು ಡೌನು. ಸೊ ಡೌನ್ ಇಟ್ಟರೆ ನಾನು ಇಲ್ಲಿ ಕುಂತಾಗ ಲೈಟು ಇಲ್ಲಿಂದ ಬರುತ್ತೆ. ಸೊ ನಿಮ್ಗೆ ಅರ್ಥ ಆಯ್ತಾ? ಇಲ್ಲಿ ಕುಂತಾಗ ಲೈಟು ಈ ಸೈಡ್ ಬಂದಾಗ ಸಿನಿಮ್ಯಾಟಿಕ್ ಲುಕ್ ಕೊಡುತ್ತಾ. ಆಮೇಲೆ ಈ ರಿಂಗ್ ಲೈಟು ಈ ಸೈಡ್ ಇರುತ್ತೆ. ಲೈಟ್ ಅವಾಗ ಸ್ವಲ್ಪ ಇರುತ್ತಾ, ಜಾಸ್ತಿ ಬ್ರೈಟ್ ಇರಲ್ಲ, ತುಂಬ ಲೈಟ್ ಇರುತ್ತಾ. ಸೊ ಈ ಲೈಟು ಇಲ್ಲಿ ತಲೆ ಮೇಲೆ ಬಿದ್ದಾಗ ನೆಕ್ಸ್ಟ್ ಲೆವೆಲ್ ಬರುತ್ತಾ. ಒಂದು ಫೈವ್ ಸೆಕೆಂಡ್ ನಿಮ್ಗೆ ಸಿನಿಮ್ಯಾಟಿಕ್ ಆಗಿ ತೋರಿಸ್ತೀನಿ ನೋಡ್ರಿ.
ಸೊ ಓಕೆ, ನೋಡಿದ್ರ ಜಸ್ಟ್ ನಾರ್ಮಲ್ ಜಸ್ಟ್ ತೋರಿಸಿದೆ ನಿಮಗೆ. ಲೈಟು ತಲೆ ಮೇಲೆ ಬೀಳುತ್ತೆ, ಆವಾಗ ಸಿನಿಮ್ಯಾಟಿಕ್ ಆಗಿ ಲುಕ್ ಕೊಡುತ್ತೆ ಕಲರ್ ಗ್ರೇಡಿಂಗ್ ಮಾಡಿದಾಗ. ಸೊ ಈ ಥರ ಸೆಟಪ್ ಆಗುತ್ತಾ. ನೆಕ್ಸ್ಟ್ ಈಗ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ಫ್ರೆಶ್ ಅಪ್ ಆಗಿ ಬಂದು ರೀಲ್ಸ್ ಸ್ಟಾರ್ಟ್ ಮಾಡಮ್ಮ, ಹೆಂಗೆ ಬರುತ್ತಂತ ನಾನು ವೇಟ್ ಮಾಡಕೋತೀನಿ. ನನ್ನ ರೂಮಲ್ಲಿ ಸೆಟಪ್ ಮಾಡ್ತಾಯಿದ್ದೀನಿ, ನೋಡಮ್ಮ. ಒಬ್ಬನೇ ಇದ್ದೀನಲ್ಲ, ಅವಾಗ ಟೀಮ್ ವರ್ಕ್ ಇದ್ದಾಗ ವರ್ಕ್ ಭಾಳ ಫಾಸ್ಟ್ ಆಗುತ್ತೆ ಲೈಟಿಂಗ್ ಎಲ್ಲ ಸೆಟಪ್ ಮಾಡೋಕೆ. ಸೊ ಈಗ ಒಬ್ಬನೇ ಇದ್ದೀನಿ, but I will try man. ನಾ ಇದ್ದೀನಲ್ಲ, ಆ್ಯಂಡ್ ನೀವು ಕೂಡ ಆರಾಮಾಗಿ ಮನೇಲಿ ಈ ಥರ ಶೂಟ್ ಮಾಡ್ಕೋಬೋದು ಒಬ್ಬರೇ. ಓಕೆ, ಫ್ರೆಶ್ ಅಪ್ ಆಗಿ ಬಂದೀವಿ. ಸೊ ಇವಾಗ ರೀಲ್ ಮಾಡ್ಬೇಕೀಗ, ರೀಲ್ಸ್. ಸೊ ಒಂದು ಡೈಲಾಗ್ ಐತಿ, ಎಮೋಷ್ನಲ್ ಸ್ಯಾಡ್ ಡೈಲಾಗು. ಇಲ್ಲಿ ಕುತ್ಕೊತೀನಿ, ಲೈಟ್ ಆನ್ ಮಾಡ್ತೀನಿ. ಇವಾಗ ಇದು ಯೂಟ್ಯೂಬ್ ಐತಿ, ಸ್ಕ್ರೀನ್ ಇರೋದು ಯೂಟ್ಯೂಬು. ರೀಲ್ ಯಾವ ಥರ ಮಾಡಬೇಕು, ಫೋನ್ ಹಿಡ್ಕೊಂಡು ಸ್ಟ್ರೇಟ್ ಮಾಡ್ತೀವಿ, ಓಕೆನಾ? ಸೊ ಒಬ್ಬನೇ ರೀಲ್ ಮಾಡಕೋತೀನಿ ಈಗ, ಅದನ್ನು ರೀಲ್ ಕನ್ವರ್ಟ್ ಮಾಡ್ಕೋತೀನಿ ಈಗ. ಜಸ್ಟ್ ಸಿಂಪಲ್ ಮಾರಾಯ, ಇಷ್ಟಿರುತ್ತಾ, ಮುಗಿದೋಯ್ತು. ಈ ಟ್ರೈಪಾಡು ಆರಾಮಾಗಿ ಬೈ ಮಾಡ್ಕೊಳ್ಳಿ, ನಿಮ್ಗೆ ಭಾಳ ಅಂದ್ರೆ ಭಾಳ ಈಸಿ ಆಗುತ್ತಾ. ನೀವು ಯೂಟ್ಯೂಬು ವಿಡಿಯೋ ವ್ಲಾಗ್ಸ್ ಕೂಡ ಮಾಡ್ಕೋಬೋದು ಆ್ಯಂಡ್ ರೀಲ್ಸ್ ಕೂಡ ಮಾಡ್ಕೋಬೋದು ಈ ಸ್ಟ್ಯಾಂಡ್ ಇಟ್ಕೊಂಡು. ಸೊ ನೀವು ಯಾರ್ದು ಹೆಲ್ಪ್ ಕೇಳ್ದಂಗೆ ನೀವು ಆರಾಮಾಗಿ ಒಬ್ಬರೇ ಮಾಡ್ಕೋಬೋದು, ಓಕೆನಾ? ಇವಾಗ ರೀಲ್ ಮಾಡ್ತೀನಿ. ಇವಾಗ ಸ್ಕ್ರೀನ್ ಉಲ್ಟಾ ಮಾಡಿಕೊಂಡು ರೀಲ್ ಟೈಪ್ ಮಾಡಿಕೊಂಡು ಇಲ್ಲಿ ಕುಂತ್ಕೊತೀನಿ. ಒಂದು ಟೈಮಲ್ಲಿ ಜಾಸ್ತಿ ಮಾತಾಡೋ ಹುಡುಗ ಸಡನ್ನಾಗಿ ಮಾತು ನಿಲ್ಲಿಸ್ತಾನಂದ್ರ ಅದರ ಅರ್ಥ ಅವನಿಗೆ ಯಾವುದೋ ಹುಡುಗಿ ಕೈ ಕೊಟ್ಟೋಗಿಲ್ಲ ಅಂತಲ್ಲ. ಜವಾಬ್ದಾರಿ, ಈ ಜವಾಬ್ದಾರಿ ಪದ ಅಂತ ತಲೆ ಮೇಲೆ ಕುಂತಾಗ ಎಲ್ಲ ಹುಡುಗರು ಮಾತು ಅವನಾಗ್ಲೇಬೇಕಲ್ಲ. ಆ್ಯಕ್ಚುಲಿ ನಾನು ಅವಾಗ ಕೆಳಗೆ ಕುಂತು ವಿಡಿಯೋ ಮಾಡ್ತಾ ಇದ್ದೆ, ಇವಾಗ ನಾನು ಇಲ್ಲಿ ಬಂದು ವಿಡಿಯೋ ಮಾಡಿದೆ ಸಡನ್ನಾಗಿ. ಯಾಕಂದರೆ ಅಲ್ಲಿ ಕೆಳಗಡೆ ಕುಂತಾಗ ಅಷ್ಟು ವಿಡಿಯೋ ಕ್ವಾಲಿಟಿ ಬಂದಿದ್ದಿಲ್ಲ ನನಗೆ. ಕೆಳಗೆ ಕುಂತಾಗ ಆ ಸೂರ್ಯನ ಕಿರಣಗಳು ಇಲ್ಲಿ ವಾಲ್ ಐತೆ, ಈಗ ಗೋಡೆ, ಈ ಗೋಡೆಗೆ ಬಡಿತಾ ಇತ್ತು. ಇದೆಷ್ಟು ಸಿನಿಮ್ಯಾಟಿಕ್ ಆಗಿ ಆಯ್ತಂದ್ರೆ, ಆ ಒಂದು ಕಿಟಕಿ ಐತೆ ಅಲ್ಲಿ, ಕಿಟಕಿ ಕಬಡದ, ಆ ಕಬಡದ ಶಾಡೋ ಇಲ್ಲಿ ಬೀಳ್ತಾ ಇದೆ. ಅವಾಗ ಅಲ್ಲಿ ಕುಂತಾಗ ಪಟ್ಟ ತಲೆಗೆ ಒಂದು ಐಡಿಯಾ ಬಂತು. ಸೊ ಇಲ್ಲಿ ವಿಡಿಯೋ ಮಾಡಿದ್ರೆ ಯಾವ ಥರ ಸಿನಿಮ್ಯಾಟಿಕ್ ಲುಕ್ ಕೊಡ್ಬೋದು ಅಂತ. ಸೊ ಅದಕ್ಕೆ ನಾನು ಇಲ್ಲಿ ಬಂದು ವಿಡಿಯೋ ಮಾಡೀನಿ. ಸೊ ಇವಾಗ ನಿಮಗೊಂದು ಐಡಿಯಾ ಗೊತ್ತಾಯಿತು, ಒಬ್ಬರೇ ಶೂಟ್ ಯಾವ ಥರ ಮಾಡ್ಕೋಬೋದು ಒಂದು ರೂಮಲ್ಲಿ ಅಥವಾ ಹೊರಗಡೆಯಲ್ಲಿ. ಇವಾಗ ನಿಮಗೊಂದು ಐಡಿಯಾ ಬಂತು. ಇವಾಗ ನನ್ನ ಕಡೆ ಮೈಕ್ ಇದೆ, ನಾನು ಮಾತಾಡಿದ್ದೀನಿ. ಸೊ ನಿಮ್ಮ ಕಡೆ ಮೈಕ್ ಇಲ್ಲ ಅಂದರೆ ಪರವಾಗಿಲ್ಲ. ನಾನು ಮುಂಚೆ ಮೈಕ್ ತೊಗೊಳಕ್ಕಿಂತ ಮುಂಚೆ ಸುಮಾರು ಟಿಕ್ಟಾಕ್ ಟೈಮಲ್ಲಿ ಅವಾಗಲ್ಲಿ ಮೈಕ್ ಯೂಸ್ ಮಾಡ್ತಾ ಇದ್ದೆ. ಮಿಡಲಲ್ಲಿ ನಾನು ಡಬ್ಬಿಂಗ್ ಮಾಡ್ತಾ ಇದ್ದೆ. ಡಬ್ಬಿಂಗ್ ಯಾಕೆ ಮಾಡಿದ್ದೆ ಅಂದರೆ, ಅವಾಗ ಡಬ್ಬಿಂಗ್ ಮಾಡಬೇಕಾದ್ರೆ ಡಬ್ಬಿಂಗ್ ಕೊಟ್ಟಾಗ ಆ ವಾಯ್ಸ್ ಕ್ಲಾರಿಟಿ ಸಿನಿಮಾ ರೇಂಜಿಗೆ ಬರ್ತಾ ಇತ್ತು. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಗೆ ನಿಮ್ಮ ಕಡೆ ಮೈಕ್ ಇಲ್ಲ ಅಂದ್ರೆ ಪರವಾಗಿಲ್ಲ, ಫೋನ್ ಇದ್ದೇ ಇರುತ್ತಲ್ಲ, ಫೋನಲ್ಲಿ ಆರಾಮಾಗಿ ಡಬ್ಬಿಂಗು ವಾಯ್ಸ್ ಕ್ಲಾರಿಟಿ ಯಾವ ಥರ ಕೊಡಬೇಕು, ನೋಡೋ ಜನರಿಗೆ ನಿಮ್ಮ ವಾಯ್ಸ್ ಕ್ಲಾರಿಟಿ ಎಷ್ಟು ಸಖತ್ತಾಗಿ ಬರುತ್ತಂದರೆ ಅಷ್ಟು ಚೆನ್ನಾಗಿ ಬರುತ್ತಾ. ನೆಕ್ಸ್ಟ್ ವ್ಲಾಗಲ್ಲಿ ಡಬ್ಬಿಂಗು ಓನ್ ವಾಯ್ಸ್ ನೀವು ಮಾಡ್ತಿರಲ್ಲ, ಅದ್ರ ಬಗ್ಗೆ ಕಂಪ್ಲೀಟ್ಲಿ ನಾನು ಒಂದು ವ್ಲಾಗ್ ಮಾಡ್ತೀನಿ. ಆ ವ್ಲಾಗು ನೀವು ಬೇಕಂದರೆ ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವ್ಲಾಗು ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗು ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ಯಾರ್ಯಾರು ನನಗೆ ಫಾಲೋ ಆಗಿಲ್ಲ ಫಾಲೋ ಮಾಡ್ಕೊಳ್ಳಿ, ಅಪ್ಡೇಟ್ ಕೊಡ್ತಾ ಇರ್ತೀನಿ. ನೆಕ್ಸ್ಟ್ ಲೆವೆಲ್ಗೆ ನೀವು ಆರಾಮಾಗಿ ಗ್ರೋ ಆಗಿರಿ, ಐಡಿಯಾ ಕೊಡ್ತಾ ಇರ್ತೀನಿ, ಸಪೋರ್ಟ್ ಕೊಡ್ತಾ ಇರ್ತೀನಿ. Okay, bye. Light.
ಇಲ್ಲಿಟ್ಟಿದೆ. So light is very important. ನಾವು ಸಿನಿಮ್ಯಾಟಿಕ್, ನಾವು ಒಬ್ಬ ಫಿಲ್ಮ್ ಮೇಕರ್, ಸೊ ನನಗೆ ಸ್ವಲ್ಪ ಲೈಟಿಂಗ್ ಬಗ್ಗೆ ಸ್ವಲ್ಪ ನಾಲೆಜ್ ಇದೆ. ನೆಕ್ಸ್ಟ್ ಟೈಮ್ ಕೊಡ್ತಾ ಇರ್ತೀನಿ. ಲೈಟೆಲ್ಲ ಆಫ್ ಮಾಡೋಕ್ಕೀಗ ಲೈಟ್ ಆಫ್ ಮಾಡಿದ್ರೆ ಎಷ್ಟು ಕ್ವಾಲಿಟಿ ಆಗುತ್ತೆ ಅಂದರೆ, ಏನು ಒಂದು ಕ್ವಾಲಿಟಿ. ಇದೊಂದು ಲೈಟ್ ಐತಿ, ಇದು ಆಫ್ ಮಾಡಿದ್ರೆ ವಿಡಿಯೋ ಜಾತ್ರೆ.